ಸಾಫ್ಟ್ ಆಗಿರುತ್ತೆ, ಎಲ್ಲ ವೀವಿಂಗ್ ಅಲ್ಲಿ ಸಿಗ್ತಾ ಇದೆ, ಯಾವುದು ಪ್ರಿಂಟ್ ಅಲ್ಲ. ಸರಿ, ಸಬ್ ಒಂದು ಹಬ್ಬಕ್ಕೇನೆ ಏನೆಲ್ಲ ವೆರೈಟೀಸ್ ಇದೆ ತೋರಿಸ್ತಾರೆ. ಈ ತರ ನೋಡಿ, ಪ್ರೀಮಿಯಂ ವೆರೈಟೀಸ್ ಎಲ್ಲ ನಿಮಗೆ ಸಿಗುತ್ತೆ. ಪ್ರೀಮಿಯಂ ಆಗಿರುವಂತ ಸಿಲ್ಕ್ ಸಾರಿ ಜೊತೆಗೆ ಇವೆಲ್ಲ ಕಲೆಕ್ಷನ್ ನಿಮಗೆ ನೋಡೋಕ್ ಸಿಗುತ್ತೆ. ಒಂದು ಕಾಂಬಿನೇಷನ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಲೆಂತ್ ನೋಡಿ, ಪ್ರಾಪರ್ ಲೆಂತ್ ಅಲ್ಲಿ ನೋಡಿ, ಲಾಸ್ಟ್ ವರೆಗೂ ಸಹಿತ ನಿಮ್ಗೆ ಲೆಂತ್ ಇರುತ್ತೆ. ದೀಪಾವಳಿ ಹಬ್ಬಕ್ಕೆ ಈ ತರ ಪ್ರೀಮಿಯಂ ಆಗಿರುವಂತ ಸಿಲ್ಕ್ ಸೀರೆಗಳು ಲಾಂಚ್ ಆಗಿದಾವೆ. ಹೌದು, ಅರುಣಾ ಟೆಕ್ಸ್ಟೈಲ್ ಹಬ್ಬಲ್ಲಿ ಈ ತರ ಪ್ರೀಮಿಯಂ ವೆರೈಟೀಸ್ ನಿಮ್ಗೆ ಬರೀ 130 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಬ್ಬಕ್ಕೆ ಇವೆಲ್ಲ ಕಲೆಕ್ಷನ್ ನೀವು ಆರಾಮಾಗಿ ಡಬಲ್ ತ್ರಿಬಲ್ಗೆ ಸೇಲ್ ಮಾಡ್ಬೋದು. ಬರೀ 130, 200, 250 ರೇಂಜಲ್ಲಿ ಈ ಥರ ಎಲ್ಲ ವೆರೈಟೀಸ್ ಅಪ್ ಟು ನಿಮಗೆ 2000, 3000ವರೆಗೂ ಸಿಗುತ್ತೆ. ಈ ಥರ ನೋಡ್ತಿರ್ಬೋದು, ಸೆಮಿ ಸಿಲ್ಕಲ್ಲೇ ಬಾರ್ಡರ್ ಸಾರಿನಲ್ಲೂ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಏನಾದ್ರು ಸ್ಟೋನ್ ವರ್ಕಲ್ಲಿ ಬೇಕಂದ್ರೂ ಸಹಿತ ಇಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ಇರುತ್ತೆ. ಈ ಥರ ಜಾರ್ಜೆಟಲ್ಲಿ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಜೊತೆಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಇವೆಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ಕಟ್ ವರ್ಕ್ ಬಾರ್ಡರಲ್ಲೂ ಸಹಿತ ತುಂಬಾನೇ ವೆರೈಟೀಸ್ ಇಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ನೀವು ಸಹಿತ ವಿಸಿಟ್ ಮಾಡ್ಬೋದು ಅಥವಾ ಆನ್ಲೈನ್ ಶಾಪಿಂಗು ಮಾಡ್ಬೋದು. ಬನ್ನಿ, ಈಗ ಇಲ್ಲಿನ ಸರ್ ಜೊತೆಗೆ ಸೇರೋಣ, ಎಲ್ಲ ವೆರೈಟೀಸ್ ಅನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಈಗ ಹಬ್ಬಕ್ಕೆ ಏನೆಲ್ಲ ಕಂಪ್ಲೀಟ್ ಆಗಿ ಬಂದಿದೆ ಅಂತ ನೋಡೋಣ. ಹಲೋ ಸರ್, कैसे हो सर?
हेलो भाई, बहुत सही बहुत सही।
सर, अभी फेस्टिवल में क्या नया लाया सर इस बार आप?
देखिए दशहरा आ चुका है और खास करके जो है नवरात्रि, दिवाली, ये सब चीजों का काफी धूम मच रही है।
ಹೌದು,
कलेक्शंस इस बार जो जो चीज आया है बहुत खूबसूरत है।
ಹಾಂ, ವಾವ್ ಗೆಳೆ,
ये देखेंगे यहाँ पे अगर मैं फैब्रिक की बात करूँ तो इटालियन सिल्क में आपको चीज मिलती है, बहुत खूबसूरत है।
ವಾವ್ ಗೆಳೆಯರು ನೋಡಿ, ಹಬ್ಬಕ್ಕೆ ಇವೆಲ್ಲ ಕಲೆಕ್ಷನ್ ಬಂದಿದೆ. ಹೊಸ ಹೊಸ ವೆರೈಟೀಸ್, ನ್ಯೂ ಕಲೆಕ್ಷನ್ ಎಲ್ಲವೂ ಸಹಿತ ಲಾಂಚ್ ಆಗಿದೆ ಎಲ್ಲ ದಸರಾ ದೀಪಾವಳಿ ಹಬ್ಬಕ್ಕೆ. ಸರ್, ಹಮ್ನೆ ಸುನಾ ಓನ್ಲಿ 130 ಸೆ ಸ್ಟಾರ್ಟ್ ಹೋಗಾ, ಸಚ್ है क्या ಸರ್?
डेफिनेटली डेफिनेटली 130 से स्टार्ट होता है, होलसेल टू होलसेल काम। सिल्क साड़ी का बेस्ट से बेस्ट वैरायटी आपको देने वाला हूँ।
Yes, only wholesale, retail ಸಿಗಲ್ಲ. ಯಾರೆಲ್ಲ ಸೇಲ್ ಪರ್ಪಸ್ಗೆ ಮನೆಯಿಂದ ಬಿಸ್ನೆಸ್ ಮಾಡೋರು, ಶಾಪ್ ಅವ್ರಿಗೆ ಮಾತ್ರ ಸಿಗತ್ತೆ. ಈ ಥರ ನೋಡಿ, ಪ್ರೀಮಿಯಂ ಆಗಿರುವಂಥ ಸಿಲ್ಕ್ ಸಾರಿ ಜೊತೆಗೆ ಇವೆಲ್ಲ ಕಲೆಕ್ಷನ್ ನಿಮಗೆ ನೋಡೋಕೆ ಸಿಗತ್ತೆ. ಜೊತೆಗೆ ಈ ಥರ ಬಾರ್ಡರಲ್ಲೂ ನೀವು ನೋಡ್ತಿರ್ಬೋದು, ಎಲ್ಲ ಈ ಥರ ನಿಮಗೆ ಕಟ್ ವರ್ಕ್ ಬಾರ್ಡರಲ್ಲಿ ಕಲೆಕ್ಷನ್ ನಿಮಗೆ ನೋಡೋಕೆ ಸಿಗುತ್ತೆ. ತುಂಬ ಕಸ್ಟಮರ್ಸ್ ಪ್ರತಿನಿತ್ಯ ಬರ್ತಾ ಇರ್ತಾರೆ, ಲೈನ್ ವೈಸ್ ಪ್ರತಿನಿತ್ಯ ತುಂಬ ಕಸ್ಟಮರ್ಸ್ ಇಲ್ಲಿ ರಶ್ ಇರುತ್ತೆ. ನೀವು ಸದಾ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸರ್, ಬಹುತ್ ಲೋಗೋ ಕೋ ಆನಾ नहीं होगा, उनको कुछ फैसिलिटी है क्या सर?
डेफिनेटली आप स्क्रीन पे नंबर देख रहे होंगे, वीडियो कॉल कर लीजिए, वीडियो कॉल पे भी आप कलेक्शन देख सकते हैं।
वीडियो कॉल भी कर सकते हैं इजीली।
बिल्कुल कलेक्शन देख सकते हैं और कलेक्शन जो है आप वीडियो कॉल के दौरान भी ऑर्डर फॉर्म लिखवा सकते हैं उससे।
ओके, ಎಸ್ ಗೆಳೆಯರೆ, ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಿಡಿಯೋ ಕಾಲ್ ಮಾಡಿ ಸೆಲೆಕ್ಷನ್ ಮಾಡಿ ಪಾರ್ಸಲ್ ಕಳಿಸ್ಕೊಡ್ತಾರೆ. ಈಸಿಲಿ ಮನೆಯಲ್ಲೇ ಕುಳಿತು ಸಹಿತ ಪರ್ಚೇಸ್ ಮಾಡ್ಬೋದು. ಈ ಥರ ನೋಡಿ, ಪ್ರೀಮಿಯಂ ವೆರೈಟೀಸ್ ಎಲ್ಲ ನಿಮಗೆ ಸಿಗುತ್ತೆ. ಓ, ತುಂಬಾನೇ ಚೆನ್ನಾಗಿದೆ. और ये सब ವಾಷೇಬಲ್ रहेगा ಸರ್?
हाँ, gentle washable, definitely washable but gentle.
Okay, normal wash ಮಾಡ್ಬೋದು ನೀವು. ಈ ಥರ ಎಲ್ಲ ವೆರೈಟೀಸ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಲ್ಲ ಸಿಲ್ಕ್ ಮೆಟೀರಿಯಲಲ್ಲೇ ಇರುತ್ತೆ. ಇದನ್ನು ಸಹಿತ ಈ ಥರ ಪ್ಲೇನ್ ಬ್ಲೌಸಲ್ಲಿ ಇರುತ್ತೆ ನಿಮಗೆ. ಎಸ್, ಓಕೆ, ಪ್ರಾಪರ್ ಲೆಂತ್ ಇರುತ್ತೆ, 6.30 ಲೆಂತಲ್ಲಿ ನಿಮಗೆ ಸಿಗ್ತಾ ಇದೆ.
लेंथ आएगा 630 का।
ವಿತ್ ಬ್ಲೌಸ್ ಇರುತ್ತೆ ಪ್ರತಿಯೊಂದು. ವಾವ್, ಈ ಥರ ನೋಡಿ, ತುಂಬ ಪ್ರೀಮಿಯಂ ಆಗಿರುತ್ತೆ. ये कौन सा ಫ್ಯಾಬ್ರಿಕ್ है ಸರ್?
ये सब फैब्रिक सिल्क ही है, लेकिन इसमें आपको जो काम किया हुआ है वो आपको प्रॉपरली जकार्ड का बहुत खूबसूरत काम मिलता है, स्टोन वर्क का काम मिलता है।
ಎಸ್ ಎಸ್, ಇದೆಲ್ಲ ನೋಡಿ. ಹೌದು, ಎಲ್ಲ ಮೀನಾ ವರ್ಕಲ್ಲಿ ನಿಮಗೆ ಈ ಥರ ಹಿಂದೆನೂ ನೋಡ್ತಿರ್ಬೋದು, ಎಲ್ಲ ವೀವಿಂಗ್ ಇರುತ್ತೆ, ಯಾವುದು ಪ್ರಿಂಟ್ ಅಲ್ಲ, ಕಂಪ್ಲೀಟ್ ವೀವಿಂಗಲ್ಲಿ. ಈ ಥರ ನಿಮಗೆ ಫುಲ್ ಬ್ರೊಕೆಟಲ್ಲಿ ಬ್ಲೌಸ್ ಇರುತ್ತೆ. ಹಾಗೂ ಈ ಥರ ಸ್ಲೀವ್ಸಲ್ಲಿ ನಿಮಗೆ ಈ ಥರ ಡಿಸೈನ್ ಬರುತ್ತೆ. ಬ್ಲೌಸ್ನ ಸ್ಲೀವ್ಸಲ್ಲಿ ಕಂಪ್ಲೀಟ್ ಆಗಿ ಸ್ಟೋನ್ ವರ್ಕಲ್ಲಿ ನಿಮಗೆ ಸಿಗ್ತಾ ಇದೆ. ಸರ್, ಸಾಡಿ ಮೇ ಕಿತ್ನೆ ಡಿಸೈನ್ ಹೈ ಸರ್ ಆಪ್ಕೆ ಪಾಸ್?
यहाँ पे आप अगर आप आसपास देखेंगे तो मैं आपको बता दूं 10,000 तो डिजाइन आपको खाली मिल जाएंगे मेरे पास।
ಹಾಂ, ವಾವ್,
और इसमें आपको कलर्स भी मिलते हैं, 4-4 के, 6-6 के, 8-8 के, 10-10, 12-12 तक का कलर का सेट मिलता है।
ಎಸ್, ಓಕೆ, ಎಸ್ ಗೆಳೆಯರೆ, ಪ್ರತಿಯೊಂದರಲ್ಲೂ ಸಹ ನಿಮಗೆ ಕಲರ್ ಆಪ್ಷನ್ ಇರುತ್ತೆ. ಈಗ ಇದು ನೋಡಿ, ಈ ಥರ ಸೀರೆ ಇದೆ ಅಲ್ವಾ, ಇದರಲ್ಲೂ 8 colour set, 10 colour set ಇರುತ್ತೆ. ಮಿನಿಮಮ್ ಏಕ್ ಏಕ್ ಮೇ 4 8 ऐसे ले सकते हैं ना ಸರ್?
हाँ हाँ हाँ, डेफिनेटली डेफिनेटली,
ಓಕೆ, ಇದರಲ್ಲೂ 4 ಪೀಸ್ ಸೆಟ್ ಬೇಕಂದ್ರೂ ಸಹ ನೀವು ತೊಗೊಳ್ಬೋದು. ಈ ಥರ ನೋಡ್ತಿರ್ಬೋದು, ಪ್ರತಿಯೊಂದು ಹಬ್ಬಕ್ಕೇನೆ ಏನೆಲ್ಲ ವೆರೈಟೀಸ್ ಇದೆ ತೋರಿಸ್ತಾರೆ. ಸರ್, ಈಗ आगे अभी मैरिज सीजन भी आने वाला है, तो उसके लिए भी सब तैयारी शुरू हो गया क्या सर?
हाँ हाँ हाँ, डेफिनेटली। ब्राइडल सिल्क साड़ी भी हमारे पास आपको मिलने वाली है, ब्राइडल फैंसी साड़ीज भी मिलने वाली है।
ओके,
और इवन हम आपको बता दें, अभी तो आपने वीडियो देख रहे हो सिल्क साड़ी की, जहाँ पे 130 रुपीज से शुरू होती है बिजनेस टू बिजनेस।
यस, हाँ, ओके,
और फैंसी साड़ीज की बात कर लूँ, डिजिटल प्रिंट्स के कैटलॉग सेट्स की, तो आपको 85 रुपीज से शुरू हो जाती है।
ಎಸ್. ವಾವ್, ಬರೀ 85 ರೂಪಾಯಿಂದ ಸಹಿತ ಸೀರೆ ಇಲ್ಲಿ ಸಿಗುತ್ತೆ. ತುಂಬ ವೆರೈಟೀಸ್ ಎಲ್ಲ ಬರೀ 85 ರೂಪಾಯಿಂದ. ಈ ಥರ ನೋಡ್ತಿರ್ಬೋದು, ನಿಮಗೆ ಪ್ರಿಂಟ್ಸಲ್ಲಿ ಸಿಗುತ್ತೆ, ಡೈಲಿ ವೇರಲ್ಲಿ, ಅದೇ ರೀತಿ ಕ್ಯಾಟ್ಲಾಗಲ್ಲಿ, ಫ್ಯಾನ್ಸಿ ಆಲ್ ಟೈಪ್ ವೆರೈಟೀಸಲ್ಲಿ ನಿಮಗೆ ಒಂದೇ ಸ್ಟೋರಲ್ಲಿ, ಅದನ್ನು ಫ್ಯಾಕ್ಟ್ರಿ ರೇಟಲ್ಲಿ ಸಿಗ್ತಾ ಇದೆ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ. ಈ ಥರ ನೋಡಿ, ಇದರಲ್ಲೂ ಈ ಥರ ಪ್ರೀಮಿಯಂ ಆಗಿರುವಂಥ ಬ್ಲೌಸ್ ಇರುತ್ತೆ, ತುಂಬಾ ಒಳ್ಳೆ ಐಟಮ್ ಆಗಿರುತ್ತೆ. ಅದೇ ರೀತಿ ಇದರಲ್ಲೂ ನೋಡಿ ತುಂಬ ಡಿಸೈನ್ ಆಪ್ಷನ್ ಇದೆ. और सर ऑनलाइन में कैसे परचेस कर सकते हैं सर? वीडियो कॉल के बिना भी कोई कैटलॉग रहेगा क्या सर आपके पास?
हाँ, एक्चुअली क्या होता है कि अगर आप व्हाट्सएप टीम से जुड़ते हैं, हमारे पास जो भी कलेक्शंस आते हैं वो आपको फोटोज के थ्रू, पीडीएफ के थ्रू सारा डिटेल्स आपको भेज दिया जाता है। उसमें कलर्स, चार्ट, साइजेस हर कुछ लिखा रहता है, सब मेंशन रहता है।
ओके, यस, सारा प्राइस रेंज के साथ रहेगा।
हाँ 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 हाँ, बिल्कुल बिल्कुल।
ओके,
अगर आप कहते हैं कि भैया मेरे को 200 से 400 के रेंज में साड़ियाँ चाहिए तो उसके लिए कैटलॉग मिल जाएगी।
हाँ, ओके,
400 से 600 के रेंज में चाहिए उसके लिए भी कैटलॉग मिल जाएगा।
यस,
प्रीमियम कैटलॉग्स चाहिए वो भी मिल जाएगा। हर एक चीज़ का आपको प्रॉपर कैटलॉग मिल सकता है हमारे पास।
हाँ, यस. ನಿಮಗೆ ಯಾವ ರೇಂಜಲ್ಲಿ ಬೇಕು ನೋಡಿ, ಆ ರೇಂಜಲ್ಲಿ ಇಲ್ಲಿ ಸಿಗುತ್ತೆ. ಈ ಸಾಡಿ ಮೇ ಲಾಸ್ಟ್ ರೇಂಜ್ ಕ್ಯಾ है ಸರ್ ಆಪ್ಕೆ ಪಾಸ್?
मेरे पास है तो 6000 तक की साड़ियाँ हैं,
ಓಕೆ, 6,000 ರೂಪಾಯಿವರೆಗೂ ಸಹಿತ ವೆರೈಟೀಸ್ ಇದೆ ಇಲ್ಲಿ 85 ರೂಪಾಯಿಂದ.
वो भी प्रीमियम से प्रीमियम, जिसको आप अगर आप रीसेल करते हैं मार्केट में तो आप आराम से 15,000 तक रीसेल कर सकते हैं।
ಹಾಂ, ಓಕೆ, ಇಲ್ಲಿ ನಿಮಗೆ ಪ್ಯೂರ್ ಸಿಲ್ಕಲ್ಲಿ ರೇಷ್ಮೆ ಸೀರೆ, ಎಲ್ಲ ಥರ ಸೀರೆ ಬನಾರಸಿನಲ್ಲೂ ಸಹಿತ ಅವೈಲೇಬಲ್ ಇರುತ್ತೆ. ಈ ಥರನೂ ನೋಡ್ತಿರ್ಬೋದು, ತುಂಬಾ ಸಾಫ್ಟ್ ಆಗಿರುತ್ತೆ, ಎಲ್ಲ ವೀವಿಂಗಲ್ಲಿ ಸಿಗ್ತಾ ಇದೆ, ಯಾವುದು ಪ್ರಿಂಟ್ ಅಲ್ಲ ಸರ್. ಸಬ್ ವೀವಿಂಗ್ ರೇಗನಾ ಸರ್ ಸಾರಾಗು?
सब वीविंग है, सब वीविंग है।
ಇಲ್ಲಿ ನೋಡಿ, ಹಿಂದೆ ನೋಡ್ತಿರ್ಬೋದು, ಯಾವುದು ಪ್ರಿಂಟ್ ಅಲ್ಲ, ಎಲ್ಲ ವೀವಿಂಗ್ ಆಗಿರುತ್ತೆ.
सब वीविंग।
ಕಂಪ್ಲೀಟ್ ವೀವಿಂಗಲ್ಲಿ ಇವೆಲ್ಲ ಸೀರೆ ನಿಮಗೆ ಸಿಗ್ತಾ ಇದೆ. ಇದರ ಸ್ಯಾಟಿನ್ ಸಿಲ್ಕಲ್ಲಿ ತುಂಬಾ ವೆರೈಟೀಸ್ ಇಲ್ಲಿ ನೋಡೋಕೆ ಸಿಗುತ್ತೆ. Yes sir, ಅವ್ರ ನೆಕ್ಸ್ಟ್ ಸರ್.
नेक्स्ट देखिए कलर कॉम्बिनेशन देखिए, रेड एंड ग्रीन में कितना खूबसूरत कलेक्शन।
ವಾವ್, ಹೌದು, ಪ್ರತಿಯೊಂದು ಕಾಂಬಿನೇಷನ್ ವೈಸು ತುಂಬ ಚೆನ್ನಾಗಿರುತ್ತೆ. ಹಾಗೂ ಲೆಂತ್ ನೋಡಿ, ಪ್ರಾಪರ್ ಲೆಂತಲ್ಲಿ ನೋಡಿ, ಲಾಸ್ಟ್ವರೆಗೂ ಸಹಿತ ನಿಮಗೆ ಲೆಂತ್ ಇರುತ್ತೆ. ಪ್ರಾಪರ್ 6:30 ಅಂದರೆ 6:30ಲ್ಲೇ ನಿಮಗೆ ಈ ಸೀರೆ ಸಿಗ್ತಾ ಇದೆ. ಲೆಂತಲ್ಲಿ ಯಾವುದು ಕಡಿಮೆ ಇರಲ್ಲ, ಫುಲ್ಲಿ ಲೆಂತಲ್ಲಿ ನಿಮಗೆ ಸೀರೆಗಳು ಅವೈಲೇಬಲ್ ಇದೆ. ಜೊತೆಗೆ ಫ್ಯಾಕ್ಟ್ರಿ ಆಗಿರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಡೈರೆಕ್ಟಾಗಿ ಹೋಲ್ಸೇಲ್ಗಿಂತನೂ ಕಡಿಮೆ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲೇ ಸಿಗುತ್ತೆ.
इसका अगर आप मेन इसका बॉर्डर्स चेक करेंगे तो काफी खूबसूरत आपको यहाँ पर काम।
ಹಾಂ, ವಾವ್, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಈ ಥರ ನೋಡಿ, ಫುಲ್ಲಿ ಹ್ಯಾಂಡ್ ವರ್ಕಲ್ಲಿ ನಿಮಗೆ ಬಾರ್ಡರ್ ಸಿಗುತ್ತೆ. ಜೊತೆಗೆ ಫುಲ್ ಸಾರಿನಲ್ಲಿ ಬಾರ್ಡರ್ ಡಿಸೈನ್ ಇರುತ್ತೆ ನಿಮಗೆ, ನೋಡ್ತಿರ್ಬೋದು. ಅರ್ಧ ಕೊಟ್ಟು ಅರ್ಧ ಕೊಟ್ಟಿಲ್ಲ ಆ ಥರ ಇರಲ್ಲ, ಫುಲ್ ಸಾರಿನಲ್ಲಿ ನಿಮಗೆ ಇರುತ್ತೆ. ಈ ಥರ ವಿತ್ ಬ್ಲೌಸ್ ಸಹಿತ ಅವೈಲೇಬಲ್ ಇದೆ. ಇನ್ನೂ ತುಂಬ ಕಲೆಕ್ಷನ್ ಇದೆ, ಬನ್ನಿ ನೀವು ಒಮ್ಮೆ ವಿಸಿಟ್ ಮಾಡಿ. ಸರ್ कैसे आ सकते हैं एक बार बताइए सर, क्या प्रोसेस रहेगा?
देखिए डिस्क्रिप्शन में पहली बात तो मैं Address दे रहा हूँ, और अगर आप विजिट करना चाहते हैं तो मैं आपको बता दूं, आपको स्क्रीन पे नंबर दिख रहा होगा, उस पर आप कॉन्टैक्ट करिए, आपको सारी डिटेल्स कैसे क्या आना है, कैसे क्या सारी चीज़ें बता दी जाएगी।
यस, ओके,
और Surat आने के बाद अगर आप व्हाट्सएप टीम के साथ फॉलोअप रखते हैं तो आपको पिकअप एंड ड्रॉप की सुविधा भी मिलती है। है।
यस, जो भी आता है पिकअप ड्रॉप भी मिल जाएगा इधर.
हाँ हाँ हाँ, बिल्कुल बिल्कुल।
ಓಕೆ ಗೆಳೆಯರೆ, ನೀವು Surat, ಗುಜರಾತ್ನ Surat ಲ್ಲಿರೋದು ಈ ಒಂದು ಕಂಪ್ನಿ. Surat ಗೆ ಬಂದಾಗ ರೈಲ್ವೆ ಸ್ಟೇಷನ್ ಅಥವಾ ಏರ್ಪೋರ್ಟ್ಗೆ ಬಂದಾಗ ಕಾಲ್ ಮಾಡಿ ಸಾಕು, ಇವರೇ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಇರ್ತಾರೆ. ಡೈರೆಕ್ಟಾಗಿ ಬನ್ನಿ, ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿ. ತುಂಬ ಬ್ರೋಕರ್ಸ್ ಇರ್ತಾರೆ, ಮಿಡಲ್ ಮ್ಯಾನ್ ಇರ್ತಾರೆ, ಅವ್ರ ಹತ್ರ ಎಲ್ಲೂ ಹೋಗಬೇಡಿ. ಡೈರೆಕ್ಟಾಗಿ ಇಲ್ಲಿಗೇ ವಿಸಿಟ್ ಮಾಡಿಬಿಟ್ಟು ಇವೆಲ್ಲ ವೆರೈಟೀಸನ್ನೇ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೂ ತುಂಬ ವೆರೈಟೀಸ್ ಇರುತ್ತೆ, ಡೈಲಿ ಡೈಲಿ ನ್ಯೂ ಕಲೆಕ್ಷನ್ ಬರ್ತಾ ಇರುತ್ತೆ. और डेली नया आता रहता है ना सर यहाँ पे?
डेली नहीं, हर 15 to 20 days में हमारे पास कलेक्शन नए नए लॉन्च होते रहते हैं। और अगर आप ट्यून रहेंगे, हमारे व्हाट्सएप टीम के साथ जुड़े रहेंगे, तो हर 15 डेज पे आपको नए कलेक्शंस का कैटलॉग भी अपडेट होता रहेगा।
ओके, हाँ, ಓಕೆ, ಯಾವೆಲ್ಲ ಹೊಸ ಹೊಸ ವೆರೈಟಿ ಬರುತ್ತೆ ಎಲ್ಲ ನಿಮಗೆ ಫೋಟೋಸು ರೇಟ್ ಎಲ್ಲ ಬಂದ್ಬಿಡುತ್ತೆ. ಈಸಿಲಿ ನೀವು ಬಂದ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಈ ಥರ ನೋಡಿ, ಇದನ್ನು ಸಹ ತುಂಬಾ ಪ್ರೀಮಿಯಮ್ ಆಗಿ ಮ್ಯಾರೇಜ್ ಸೀಸನ್ಗಾಗಿ ತುಂಬ ಸ್ಪೆಷಲ್ ಇರುತ್ತೆ. ಈ ಥರ ಸೀರೆ ಎಲ್ಲ ಅವೈಲೇಬಲ್ ಇದೆ. ಇದರಲ್ಲೂ ನೋಡ್ತಿರ್ಬೋದು, ಈ ಥರ ನಿಮಗೆ ಪಿಕಾಕಲ್ಲಿ ಈ ಥರ ಡಿಜಿಟಲ್ ಪ್ರಿಂಟ್ ಥರ ನಿಮಗೆ ಅವೈಲೇಬಲ್ ಇದೆ. ಹಾಗೂ ಈ ಥರ ನೋಡ್ತಿರ್ಬೋದು, ಬಹುತ್ ಸಾರಿ ವೆರೈಟಿ ಏನಾ ಸರ್ ಆಪ್ಗೆ ಪಾಸ್?
बहुत बहुत बहुत, कश्मीर से लेके कन्याकुमारी हर तरह का टेस्ट आपको यहाँ पे मेरे पास मिलेगा।
ಎಸ್, ಇದು ಎಸ್, ಇದನ್ನು ನೋಡ್ತಿರ್ಬೋದು, ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಇಲ್ಲಿ ನೀವು ನೋಡೋಕೆ ಕುಂತ್ರೆ ಫುಲ್ ಡೇ ಆದರೂ ಸಹ ಕಂಪ್ಲೀಟ್ ಆಗಲ್ಲ, ಅಷ್ಟೊಂದು ವೆರೈಟೀಸ್ ಇರುತ್ತೆ. ಅದಕ್ಕಾಗಿ ವಿಸಿಟ್ ಮಾಡಿ ಅಥವಾ ಆನ್ಲೈನ್ ಶಾಪಿಂಗ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಬೋದು.
ये एक बॉक्स दिखाइए हमारे व्यूअर्स को।
ವಾವ್, ಏಕೆ ಸರ್?
यहाँ पे जो ये जो बॉक्सेस आपको दिख रहे हैं, ये प्रीमियम बॉक्सेस हैं।
ಹಾಂ, ಓಕೆ,
जो आपने प्रीमियम साड़ीज देखी, जब आप ऐसा बॉक्स हम लोग से मंगवाते हैं, ऐसा परचेज करते हैं, तो आपको ऐसी खूबसूरत साड़ियाँ भी आपको यहाँ पर मिलती है।
ಹಾಂ, ವಾವ್, ಈ ಥರ ನೋಡಿ ಪ್ರೀಮಿಯಂ ಪ್ಯಾಕೇಜಿಂಗಲ್ಲಿ ನಿಮಗೆ ಈ ಥರ ಇರುತ್ತೆ ಸೀರೆ. ಕಂಪ್ಲೀಟ್ ಪ್ರೀಮಿಯಂ ಪ್ಯಾಕೇಜಿಂಗಲ್ಲಿ ಸೀರೆ ಸಿಗ್ತಾ ಇದೆ. ಯಾವೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ತೀರಾ, ಒಳ್ಳೆ ಮುಂದೆನೂ ಸೇಲ್ ಆಗುತ್ತೆ. ಈ ಥರ ಪ್ಯಾಕೇಜಿಂಗ್ ಇದ್ದರೆ ಮುಂದೆ ರೀಟೇಲಲ್ಲೂ ಆರಾಮಾಗಿ ಸೆಲ್ಲಿಂಗ್ ಆಗುತ್ತೆ. ಇನ್ನೂ ತುಂಬ ಕಲೆಕ್ಷನ್ ಇದೆ, ನೀವು ಸಹ ಪರ್ಚೇಸ್ ಮಾಡ್ಬೋದು. ಓಕೆ ಸರ್, आपको भी thank you so much sir, इतना वैरायटी हमें दिखाने के लिए.
Thank you, thank you so much.